Hi hello, welcome back to my YouTube channel. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಾನು ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನಿವತ್ತು ನೀವೆಲ್ಲರೂ ಇಷ್ಟಪಟ್ಟಿರ್ತಕ್ಕಂಥ ವೀಡಿಯೋ ಅಂದರೆ ನನ್ನ ಹೇರ್ ವೀಡಿಯೋ, ನನ್ನ ಇಷ್ಟು ಉದ್ದ silky ಮತ್ತು Long straight ಹೇರ್ದು ಸೀಕ್ರೆಟ್ ರಿವೀಲ್ ಮಾಡ್ತಾ ಇದ್ದೀನಿ. ಸೊ ಅವತ್ತೊಂದು ಸೀಕ್ರೆಟ್ ಹೇಳಿದ್ರೆ ನಾನು ಇವತ್ತೊಂದು ಸೀಕ್ರೆಟ್ನ ರಿವೀಲ್ ಮಾಡ್ತಾ ಇದ್ದೀನಿ. ನಾನು ಇದಕ್ಕೆ ಯಾವ ಥರ ಆಯಿಲ್ನ ಪ್ರಿಪೇರ್ ಮಾಡ್ಕೊಳ್ಳೋದು, ಆ ಟಿಪ್ನ ನಿಮ್ಮ ಜೊತೆನೂ ಶೇರ್ ಮಾಡೋಣ ಅಂತ, ನಿಮಗೂ ಹೆಲ್ಪ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಬನ್ನಿ ಹೇರ್ ಆಯಿಲ್ನ ಪ್ರಿಪೇರ್ ಮಾಡೋದು ನೋಡ್ಕೊಂಡು ಬಂದ್ಬಿಡೋಣ ಬೇಗ.
ಆಯಿಲ್ ಪ್ರಿಪೇರ್ ಮಾಡೋದಕ್ಕೆ ಒಂದು ಬೌಲ್ಗೆ ನಾನಿಲ್ಲಿ 2ರಿಂದ 3 ಟೇಬಲ್ ಸ್ಪೂನಷ್ಟು ಕೋಕೋನಟ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಒಂದು ವೀಳ್ಯದೆಲೆ ತೊಗೊಂಡಿದ್ದೀನಿ. ಹಾಗೆ 1 ಟೇಬಲ್ ಸ್ಪೂನಷ್ಟು ಮೆಂತ್ಯ, ಹಾಗೆ ಕ್ಯಾಸ್ಟರ್ ಆಯಿಲ್ ತೊಗೊಂಡಿದ್ದೀನಿ. ನೋಡಿ, ಈಗ ನಾನು ಆಯಿಲ್ನ ಸ್ವಲ್ಪ ಬಿಸಿ ಮಾಡ್ಕೋತಾ ಇದ್ದೀನಿ. ಹಾಗೆ ಅದಕ್ಕೆ ನಾನಿಲ್ಲಿ 1 ಟೇಬಲ್ ಸ್ಪೂನಷ್ಟು ಕ್ಯಾಸ್ಟರ್ ಆಯಿಲ್ ಹಾಕ್ಕೋತಾ ಇದ್ದೀನಿ. ನಾನಿಲ್ಲಿ ವೀಳ್ಯದೆಲೆ ಯೂಸ್ ಮಾಡ್ತಾಯಿದ್ದೀನಿ. ಇದು ವೀಳ್ಯದೆಲೆ ಯೂಸ್ ಮಾಡ್ತಾ ಇದ್ದಾಳೆ ಅಂತ ನೋಡ್ತಾ ಇದ್ದೀರಾ. ವೀಳ್ಯದೆಲೆ ನಾವು ತಿನ್ನಲಿಕ್ಕೆ ಬಳಸ್ತೀವಲ್ವ, ಊಟ ಆದಮೇಲೆ ಅದನ್ನು ವೀಳ್ಯದೆಲೆನ ತಿಂದರೆ ಜೀರ್ಣ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ವೀಳ್ಯದೆಲೆನ ಎಲ್ಲರೂ ತಿಂತಾರೆ. ಹಾಗಾಗಿ ವೀಳ್ಯದೆಲೆ ಅಡಿಕೆ. ಹಾಗಾಗಿ ನಾನಿಲ್ಲಿ ಅದನ್ನು ನಾನು ಹೇರ್ ಆಯಿಲ್ ಪ್ರಿಪೇರ್ ಮಾಡೋದಕ್ಕೆ ಬಳಸ್ತಾ ಇದ್ದೀನಿ. ಕೂದಲಿನ ಆರೋಗ್ಯಕ್ಕೆ ವೀಳ್ಯದೆಲೆ ತುಂಬಾ ಪ್ರಯೋಜನಕಾರಿ. ವೀಳ್ಯದೆಲೆ ಬಳಸೋದ್ರಿಂದ ಕೂದಲು ತುಂಬಾ ಸ್ಟ್ರೈಟ್ ಆಗುತ್ತೆ, ಹಾಗೆ silky ಆಗುತ್ತೆ, ಡ್ಯಾಂಡ್ರಫ್ ಕೂಡ ಹೋಗುತ್ತೆ. ಅದಕ್ಕಾಗಿ ನಾನಿಲ್ಲಿ ವೀಳ್ಯದೆಲೆನ ಬಳಸಿ ಮಾಡ್ತಾಯಿದ್ದೀನಿ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಒಂದೇ ಸಲ ನಾವು ಆಯಿಲ್ನ ಪ್ರಿಪೇರ್ ಮಾಡಿ ಹಚ್ಬಿಟ್ಟೆ ನಾಳೆ ಕೂದಲು ಸ್ಟ್ರೈಟ್ ಆಗುತ್ತೆ, ಡ್ಯಾಂಡ್ರಫ್ ಹೋಗುತ್ತೆ ಅಂತಂದರೆ ಅದಾಗೋದಿಲ್ಲ. ಅದು ತುಂಬಾ ಪ್ರೋಸೆಸ್ ಆಗುತ್ತೆ. 3 months 4 months ಈ ರೀತಿ ಬೇಕಾಗುತ್ತೆ. ನಾವು ಟ್ರೈ ಮಾಡ್ತಾ ಇರಬೇಕು, ಆಗ ನಿಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ. ನೀವು ಟ್ರೈ ಮಾಡ್ತಾಯಿರಿ, ಒಳ್ಳೆ ರಿಸಲ್ಟ್ ಕೂಡ ಬರುತ್ತೆ. ನನಗೂ ಕೂಡ ತುಂಬಾ ಒಳ್ಳೆ ರಿಸಲ್ಟ್ ಬಂದಿದೆ, ಹಾಗಾಗಿ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಆಯಿಲ್ ಸ್ವಲ್ಪ ಬಿಸಿ ಆದಮೇಲೆ ನಾನಿಲ್ಲಿ ಮೆಂತ್ಯ ಹಾಗೆ ನಾನಿಲ್ಲಿ ವೀಳ್ಯದೆಲೆನ ಹಾಕಿ ಸ್ವಲ್ಪ ಅದು ಕುದಿ ಬಂದಮೇಲೆ ಸ್ಟೌವ್ನ ಆಫ್ ಮಾಡ್ಕೊಂಬಿಡೋಣ. ಅದು ಸ್ವಲ್ಪ ಕೈಗೆ ತಾಗೋವಷ್ಟು ತಣ್ಣ ಇರಬೇಕು ಎಣ್ಣೆ. ಆಗ ನಾವು ಕೂದಲಿಗೆ ಅಪ್ಲೈ ಮಾಡಬೇಕಾಗುತ್ತೆ. ಈ ರೀತಿ ಬಿಸಿ ಎಣ್ಣೆನ ನಾವು ಅಪ್ಲೈ ಮಾಡಬಾರ್ದು, ಸ್ವಲ್ಪ ಇದು ತಣ್ಣ ಆಗಬೇಕು. ನೋಡಿ, ಈಗ ಕೈಗೆ ತಾಗೋವಷ್ಟು ಇದು ತಣ್ಣ ಆಗಿದೆ. ನಾವು ಇದನ್ನು ಅಪ್ಲೈ ಮಾಡ್ಕೊಳ್ಳೋಣ ಹೇರ್ಗೆ. ಕೂದಲನ್ನ ಭಾಗ ಭಾಗವನ್ನಾಗಿ ಮಾಡಿ ಅಪ್ಲೈ ಮಾಡಿ ಮಸಾಜ್ ಮಾಡ್ಕೋಬೇಕಾಗತ್ತೆ. ನಾವಿಲ್ಲಿ ಕ್ಯಾಸ್ಟರ್ ಆಯಿಲ್ ಬಳಸೋದ್ರಿಂದ ಕ್ಯಾಸ್ಟರ್ ಆಯಿಲಲ್ಲಿ ಆ್ಯಂಟಿ ಫಂಗಲ್ ಮತ್ತು ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಇರೋದ್ರಿಂದ ಡ್ಯಾಂಡ್ರಫ್ ಸಮಸ್ಯೆ ನಿವಾರಣೆ ಆಗುತ್ತೆ, ಕೂದಲು ಬೆಳೆಯೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಇಲ್ಲಿ ಕೋಕೋನಟ್ ಆಯಿಲ್ ಕೂಡ ತುಂಬಾ ಒಳ್ಳೆಯದು. ಕೋಕೋನಟ್ ಆಯಿಲು ಕೂದಲು ಸ್ಪ್ಲಿಟ್ ಏರ್ಸ್ ಇದೆ ಅದನ್ನು ರಿಮೂವ್ ಮಾಡೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಹಾಗೆ ಡ್ಯಾಂಡ್ರಫ್ ಕೂಡ ಹೋಗಿಸುತ್ತೆ, ಕೂದಲಿನ ಬೆಳವಣಿಗೆಗೆ ತುಂಬಾ ಸಹಾಯ ಮಾಡುತ್ತೆ. ಹಾಗಾಗಿ ನಾನಿಲ್ಲಿ ಎರಡು ಆಯಿಲ್ ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಈಗ ಆಯಿಲೆಲ್ಲ ಅಪ್ಲೈ ಮಾಡ್ಕೊಂಡ್ಮೇಲೆ ಆ ತಲೆಗೆ ಚೆನ್ನಾಗಿ ಮಸಾಜ್ ಕೊಡಬೇಕಾಗತ್ತೆ. ನಾವು ಎಷ್ಟು ಚೆನ್ನಾಗಿ ಮಸಾಜ್ ಕೊಡ್ತೀವೋ ಸ್ಕ್ಯಾಲ್ಪ್ ಕೂಡ ಅಷ್ಟೇ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ನೋಡಿ, ಸ್ಕ್ಯಾಲ್ಪಿಗೆ ತುಂಬ ಚೆನ್ನಾಗಿ ನಾವು ಮಸಾಜ್ ಮಾಡಬೇಕಾಗತ್ತೆ. ಹಾಗೆ ನಾವಿಲ್ಲಿ ಏರ್ ಲೆಂತಿಗೂ ಕೂಡ ಇದನ್ನು ಅಪ್ಲೈ ಮಾಡ್ಕೋಬೋದು ಆಯಿಲ್ನ. ನಾನು ಏರ್ ಲೆಂತಿಗೂ ಕೂಡ ಅಪ್ಲೈ ಮಾಡಿ ಏರ್ನ ಟೈಟ್ ಮಾಡಿ ನಾನು ಓವರ್ ನೈಟ್ ಎಣ್ಣೆ ಬಿಡ್ತೀನಿ ತಲೆಯಲ್ಲಿ. ನಿಮಗೆ ಟೈಮ್ ಇಲ್ಲ ಅನ್ನೋದಾದರೆ 2 ಅವರ್ಸ್ ಬಿಟ್ಟರೆ ಸಾಕಾಗುತ್ತೆ. ನೋಡಿ, ನಾವಿಲ್ಲಿ ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕಾಗುತ್ತೆ ಆಯಿಲ್ನ. ನಾವು ಎಷ್ಟು ಚೆನ್ನಾಗಿ ಮಸಾಜ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ನಿಮಗೆ ಹೇರ್ ಗ್ರೋತ್ ಆಗುತ್ತೆ.
ಇಲ್ಲ ನಾನು ಮೆಂತ್ಯ ಬೆಳೆಸಿದ್ದೀನಲ್ವ, ಮೆಂತ್ಯ ಬಳಸೋದ್ರಿಂದ ಡ್ಯಾಂಡ್ರಫ್ ಸಮಸ್ಯೆ ಕೂಡ ತುಂಬಾ ಕಡಿಮೆ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಮೆಂತ್ಯ ಮತ್ತು ವೀಳ್ಯದೆಲೆ ಹಾಗೆ ಕರಿಬೇವು ಬಳಸಿ ನಾನು ಆಯಿಲ್ನ ಪ್ರಿಪೇರ್ ಮಾಡಿ ನೋಡಿ ಇವಾಗ ಹೇರ್ ಲೆಂತ್ಗೂ ಕೂಡ ಅಪ್ಲೈ ಮಾಡ್ತಾನೆ ನೋಡಿ, ನೋಡ್ತಾ ಇರ್ಬೋದು ನನ್ನ ಹೇರ್ ತುಂಬಾ ಲಾಂಗಾಗಿ ಬೆಳೆದಿದೆ ಅಲ್ವಾ. ನಿಮಗೂ ಕೂಡ ಅದೇ ರೀತಿಯಾಗಿ ಬರುತ್ತೆ. ನೀವು ಆಯಿಲ್ನ ಅಪ್ಲೈ ಮಾಡ್ತಾ ಇರಬೇಕು. ವೀಕ್ಲಿ 2 ಟೈಮ್ಸ್ ಆದರೂ ನೀವು ಆಯಿಲ್ನ ಅಪ್ಲೈ ಮಾಡಬೇಕಾಗತ್ತೆ. 3 to 4 months ಬೇಕಾಗುತ್ತೆ ನಿಮಗೆ ಹೇರ್ ಗ್ರೋತ್ ಆಗಲಿಕ್ಕೆ. ನೋಡಿ ಹೇರ್ ಲೆಂತ್ಗೂ ಅಪ್ಲೈ ಮಾಡ್ಕೊಳ್ಳೋಣ. ಅಪ್ಲೈ ಮಾಡ್ಕೊಂಡ್ಮೇಲೆ ಸ್ಪ್ಲಿಟ್ ಹೇರ್ಸ್ ಇರುತ್ತಲ್ವ ತುದಿನಲ್ಲಿ, ಅದಕ್ಕೂ ಕೂಡ ನೀವು ಚೆನ್ನಾಗಿ ಅಪ್ಲೈ ಮಾಡಿ ಅದಕ್ಕೂ ಕೂಡ ನೀವು ಮಸಾಜ್ ಕೊಡಬೇಕಾಗುತ್ತೆ ಸ್ಪ್ಲಿಟ್ ಹೇರ್ಸ್ಗೆ. ಆ ಸ್ಪ್ಲಿಟ್ ಹೇರು ನೀವು ಆಯಿಲ್ನ ಅಪ್ಲೈ ಮಾಡಿ ಬರ್ತಾ ಬರ್ತಾ ಅದು ದಿನೇ ದಿನೇ ಅದು ಕಡಿಮೆ ಕೂಡ ಆಗುತ್ತೆ ಸ್ಪ್ಲಿಟ್ ಹೇರ್ಸು. ನೋಡಿ ಅಪ್ಲೈ ಮಾಡಿ ಹೇರ್ನ ಟೈಟ್ ಮಾಡ್ಕೊಬಿಡೋಣ. ನೀವು ಅದೇ ರೀತಿಯಾಗಿ ಮಾಡ್ಕೋಬೋದು. ನಾವು ಆಯಿಲ್ ಅಪ್ಲೈ ಮಾಡ್ತಿದ್ದಂಗೆ ನೀವು ಕೂದಲು ಬಾಚೋದ್ರಿಂದ ಕ್ಲ್ಯಾಪ್ ಎಲ್ಲ ಲೂಸ್ ಇರುತ್ತೆ ಅಲ್ವಾ, ನೀವು ಬಾಚಿನ್ಗೆಲ್ಲಿ ಬಾಚೋದ್ರಿಂದ ನಿಮಗೆ ಹೇರ್ಸು ಹಾಗೆ ಕೈಗೆಲ್ಲ ಬಂದ್ಬಿಡುತ್ತೆ, ಉದುರು ಬಿಡುತ್ತೆ. ಹಾಗಾಗಿ ನೀವು ಟೈಟ್ ಬಾಚ್ಲಿಕ್ಕೆ ಹೋಗಬಾರ್ದು, ಈ ಥರ ಟೈಟ್ ಮಾಡಿಬಿಟ್ಟು ಬಿಟ್ಬಿಡಿ. ಇಲ್ಲ ನಿಮಗೆ ಬಾಚಲೇಬೇಕು ಅನ್ನೋದಾದರೆ 1 ಅವರ್ ಅಥವಾ ಹಾಫ್ ಆನ್ ಅವರ್ ಬಿಟ್ಟು ನೀವು ಕೂದಲನ್ನು ಬಾಚ್ಕೋಬೋದಾಗುತ್ತೆ. ನೋಡಿ ಹೇರ್ ಟೈಟ್ ಮಾಡಿ ನಾನು ಮಾರ್ನಿಂಗ್ ನಾನೇನು ತಲೆ ಸ್ನಾನ ಮಾಡ್ಕೋತೀನಿ. ಆದಮೇಲೆ ನಿಮಗೆ ತೋರಿಸ್ತೀನಿ ಹೇರ್ಸ್ ಹೇಗೆ ಬರುತ್ತೆ ಅಂತ, ಹೇಗೆ ಕಾಣುತ್ತೆ, ಹೇಗೆ ಸ್ಟ್ರೈಟ್ ಇರುತ್ತೆ ಮತ್ತು ಸಿಲ್ಕಿಯಾಗಿ ಬಂದಿರುತ್ತೆ ಅನ್ನೋದನ್ನು ತೋರಿಸ್ತೀನಿ ನಾನು ನಿಮಗೆ. ನೋಡಿ ಇವಾಗ
ನೋಡಿದ್ರಲ್ವ ಹೇಗೆ ಹೇರ್ ಆಯಿಲ್ನ ಪ್ರಿಪೇರ್ ಮಾಡೋದು ಮತ್ತು ಅಪ್ಲೈ ಮಾಡೋದು ಅಂತ. ಈ ರೀತಿ ಅಪ್ಲೈ ಮಾಡಿ ನೋಡಿ, ಈ ರೀತಿ ಹಾಗೆ ಬರುತ್ತೆ ಕೂದಲು, ತುಂಬಾ ಚೆನ್ನಾಗಿ ಬರುತ್ತೆ ಅಲ್ವಾ. ತುಂಬ ಈ ಥರ ಉದ್ದ silky ಮತ್ತು Long hair ಬರುತ್ತೆ. ಸೊ ನೀವು ಒಂದೇ ಸಲ ಹಾಕಿದರೆ ನಿಮಗೆ ಈ ಥರ ಅಪ್ಲೈ ಆಗುತ್ತೆ ಅಂತಲ್ಲ, ನೀವು ಅದನ್ನು 3 ಮಂತ್ಸು 4 ಮಂತ್ಸು ಕಂಟಿನ್ಯೂಸ್ ಆಗಿ ಮಾಡ್ತಾ ಬರಬೇಕು. ಆಗ ನಿಮಗೆ ಅದ್ರದ್ದು ಫುಲ್ಲು ರಿಸಲ್ಟ್ ಸಿಗುತ್ತೆ. ಸೊ ನಾನು ಇವತ್ತು ಅಪ್ಲೈ ಮಾಡಿಬಿಟ್ಟಿದ್ದೀನಿ ಅನ್ನೋ ಕಾರಣಕ್ಕೋಸ್ಕರ ಬೆಳಗ್ಗೆ ನನ್ನ ಕೂದಲು ಲಾಂಗ್ ಆಗಿಬಿಡುತ್ತೆ ಅಥವಾ ಫುಲ್ಲು ಸ್ಟ್ರೈಟ್ ಆಗಿಬಿಡುತ್ತೆ ಅಂತಲ್ಲ, ಅದನ್ನು ನೀವು ಕಂಟಿನ್ಯೂಸ್ ಆಗಿ ಮಾಡ್ತಾ ಬರಬೇಕು. ಆಗ ನಿಮಗೆ ಈ ಥರ ಹೇರ್ಸು ಬರುತ್ತೆ, ಈ ಥರ ಹೇರ್ಸ್ ಬರುತ್ತೆ. ಸೊ ನಿಮಗೆ ಇಷ್ಟ ಆಯ್ತಲ್ಲ ವೀಡಿಯೋ, ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಮನೆ ಮಗಳು ವೀಣಾವನ್ನು ಸದಾ ಪ್ರೋತ್ಸಾಹಿಸಿ. ಧನ್ಯವಾದಗಳು. Thanks for watching guys.